Hello, welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಬೇಕು ಅಂತ ಇದ್ದೀನಿ. ಬನ್ನಿ ನನ್ನ ಜೊತೆ ಎಲ್ಲರೂ ಟೆಂಪಲ್ಗೆ ಹೋಗಿ ಬರೋಣ.
ಅಲ್ಲೇ ಕಾಣಿಸ್ತಿದೆಯಲ್ಲ, ಅದೇ ಟೆಂಪಲ್ಗೆ ನಾನು ಹೋಗ್ತಾ ಇರೋದು.
ಅದು ಏನೋ ಸಾಟರ್ಡೆ ಸಂಡೇ ಟೆಸ್ಟ್ ಇಲ್ಲ ಅಂದ್ರೆ ಬಾ ನಾನು.
ಇದೇ ನೋಡಿ ನಮ್ಮ ಬಾಸ್ ಟೆಂಪಲ್, ಅಂದರೆ ಆಂಜನೇಯ ಸ್ವಾಮಿ ಟೆಂಪಲ್. ಇದಿರೋದು ದೊಡ್ಡ ಬನಸ್ವಾಡಿಯಲ್ಲಿ. ಆ್ಯಂಡ್ ಈ ಟೆಂಪಲನ್ನು ದ್ರಾವಿಡ ಸ್ಟೈಲಲ್ಲಿ ಕನ್ಸ್ಟ್ರಕ್ಷನ್ ಆಗಿರೋದು. ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಇಷ್ಟೆಲ್ಲ ಜನ ನಾಗರಕಟ್ಟೆಯಲ್ಲಿ ಪೂಜೆ ಮಾಡ್ತಿದ್ದಾರೆ ನೋಡಿ. ಎಲ್ಲ ಹಬ್ಬಗಳಲ್ಲೂ ವಿಶೇಷವಾದ ಪೂಜೆ ನಡೀತಾ ಇರುತ್ತೆ ಇಲ್ಲಿ. ಆ್ಯಂಡ್ ಹಾಗೆಯೇ ಈ ಟೆಂಪಲ್ ಬಾನ ದೊಡ್ಡ ಬನಸ್ವಾಡಿಯಲ್ಲಿ ಜಾತ್ರೆ, ವರ್ಷಕ್ಕೊಂದ್ಸರಿ ಜಾತ್ರೆ ನಡೀತಿರುತ್ತೆ. ಅದು ತುಂಬ ಗ್ರ್ಯಾಂಡಾಗೇ ಮಾಡ್ತಾರೆ. ಹಾಗೆ ನಾನು ಒಂದು ರೌಂಡು ಪ್ರದಕ್ಷಿಣೆ ಹಾಕಿದೆ. ಈ ಪ್ರದಕ್ಷಿಣೆ ಹಾಕಬೇಕಿದ್ರೆ ಎಲ್ಲ ಸೈಡಲ್ಲೂ ಆಂಜನೇಯ ಸ್ಟ್ಯಾಚು ಸಿಗುತ್ತೆ ನೋಡೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಬರೋಷ್ಟ್ರೊಳಗೆ ಕರೆಕ್ಟ್ ಟೈಮಿಗೆ ಪೂಜೆ ಸ್ಟಾರ್ಟ್ ಆಗ್ತಾಯಿತ್ತು. ಅಲ್ಲೇ ನಿಂತ್ಕೊಂಡೆ. ಆ್ಯಂಡ್ ನೀವು ಕೂಡ ಪೂಜೆ ನೋಡಿ ಕಣ್ ತುಂಬಿಸ್ಕೊಳ್ಳಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ದೀರ್ಘಾಯುಷ್ಮಾನ್ ದೀರ್ಘಾಯುಷ್ಮಾನ್ ಭವ.
ಹಾಗೆ ಆಂಜನೇಯ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಎಕ್ಸಿಟ್ ಆಗ್ತಾ ಇದ್ದಂಗೆ ನೆಕ್ಸ್ಟ್ ನಮಗೆ ಸಿಗೋದೆ ಕೋದಂಡರಾಮಸ್ವಾಮಿ ಸನ್ನಿಧಿ. ಹಾಗೆ ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಂಗೆ ನಮಗೆ ಲಾರ್ಡ್ ಶಿವ, ಶಿವನ ಸನ್ನಿಧಿ ಸಿಗುತ್ತೆ. ನಾಗರ ಪಂಚಮಿ ಆಗಿರೋದ್ರಿಂದ ವಿಶೇಷವಾದ ಹಬ್ಬ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು.
ಎಸ್, ಇವಾಗಷ್ಟೇ ಟೆಂಪಲಿಂದ ರೂಮಿಗೆ ಬಂದೆ. ಈಗ ಆಫೀಸ್ಗೆ ಹೋಗಬೇಕು. ಹೆಡ್ಡೇಕ್ ಪಾರ್ಟ್, ಬಟ್ ಸ್ಟಿಲ್ ಹೋಗಲೇಬೇಕು. See you in the office.
Guys, ಇವಾಗ ನಾಷ್ಟ ಮಾಡ್ತಾಯಿದ್ದೀನಿ.
I just reached office. ನೋಡಿ, ಹೀಗಿರುತ್ತೆ ನಮ್ಮ ಆಫೀಸ್. ಹಾಯ್ ಹಾಯ್. ನನಗೆ ಇವತ್ತು ಸಖತ್ ಖುಷಿ ಆಯಿತು, ಯಾಕಂದರೆ ಆ್ಯನ್ಯುವಲ್ ಗಿಫ್ಟ್ ಅಂತ ನಮ್ಮ ಆಫೀಸಲ್ಲಿ ನನಗೆ ಬಾಟಲ್ ಕೊಟ್ಟರು. ತುಂಬ ಚೆನ್ನಾಗಿತ್ತು ಆ್ಯಂಡ್ ನಂಗೆ ತುಂಬ ಇಷ್ಟ ಆಯಿತು ಕೂಡ.
With P W C you want. You wanted with We will take go there.
ಇದು ಪುಕ್ಕ ಯಾಕೆ? ತಿಂದಿದ್ದು ಕರಗ್ಸೋಕ್ಕೆ ಸ್ಟೇರ್ಸಲ್ಲಿ ಹೋಗ್ತಾ ಇದ್ದಾರೆ ಮೇಡಮ್ ಅವರು.
ಇಷ್ಟೇ ಇವತ್ತಿನ ವಿಡಿಯೋ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್. ಸಬ್ಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.